ಬಟ್ ನಾವು ಮಾಡಿದ್ರಲ್ಲೂ ಕೂಡ ಕೆಲವು ಕಡೆ ಡಿಸ್ಕಷನ್ ಇದ್ರ ಬಗ್ಗೆನೂ ಮಾಡ್ತೀವಿ, ಇದ್ರ ಬಗ್ಗೆನೂ ಅಂತ ಹೇಳಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ.
ಅದಕ್ಕೆ ಮೋಸ್ಟ್ಲಿ ಅದನ್ನ ಮೋಸ್ಟ್ ಪ್ರಾಬಬ್ಲಿ ಡಿಜಿಟಲ್ ವರ್ಷನ್ ಪ್ರಿಂಟ್ ಮಾಡ್ತಾರೆ ಈ ವರ್ಷ, ಯಾಕಂದ್ರೆ ಅರ್ಧ ವರ್ಷ ಆಯ್ತು.
ಒಂದಷ್ಟು ಪ್ರಮುಖವಾದಂಥ ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನಮ್ಮ ವಾಹಿನಿಯಿಂದ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಸೊ ಇವತ್ತು ಮಾರ್ನಿಂಗ್ ಎಜುಕೇಶನ್ ಮಿನಿಸ್ಟರ್ ಆದಂಥ ಮಧು ಬಂಗಾರಪ್ಪನವರು ಪ್ರೆಸ್ ಮೀಟನ್ನು ಕರೆದಿದ್ರು.
ನಾನು ಅದನ್ನು ಏನಾದ್ರು ಹೇಳ್ಕೊಟ್ಬಿಟ್ರೆ ಮಕ್ಕಳಿಗೆ ಈಗ ಇದ್ರಲ್ಲಿ ಪ್ರಾಬ್ಲಮ್ ಆಗುತ್ತೆ. ಯಾಕೆ ಸಮೀಕ್ಷೆಗೆ ಎಲ್ಲ ಹೋಗಿರೋದ್ರಿಂದ ಒಂದು ಪೀರಿಯಡ್ ಅಲ್ಲಿ ಹೋದ ತಕ್ಷಣ ಮಕ್ಕಳಿಗೆ ಮೇನ್ ಕಲಿಕೆಗೆ ತೊಂದರೆ ಆಗೋದು ಬೇಡ ಅಂತ we all took a consolidated decision that we will leave digital version on November 1st, Kannada and English.
ಅಲ್ಲಿ ಬಹಳ ಪ್ರಮುಖವಾಗಿ KP schools ಬಗ್ಗೆ ಮಾತಾಡಿದ್ರು. ಸೊ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡಿದ್ರು. ಬಹಳ ಪ್ರಮುಖವಾಗಿ so ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಂಥ teacher equipment ಮತ್ತೆ ಈ teacher eligibility test ಈ ಒಂದು ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಬಹಳ ಪ್ರಮುಖವಾಗಿ ಇವತ್ತು ಅವ್ರು ಟಾಕ್ ಮಾಡಿದ್ದಾರೆ.
Okay, ಅದಾದ್ಮೇಲೆ 15 ದಿವಸನೋ 20 ದಿವಸನೋ ಕೊಟ್ಟು ಪಬ್ಲಿಕ್ ಒಪಿನಿಯನ್ ನಾ ಕೇಳ್ತಾ ಇದ್ದೀನಿ ಮತ್ತೆ.
ಅಂದ್ರೆ ಸೊ ತುಂಬಾ ಜನ ಏನು ವೇಟ್ ಮಾಡ್ತಾ ಇದ್ರು ಅಂದ್ರೆ ಇಂಥ ಒಂದು ಸೊ ಈ ಮಾತಿಗೋಸ್ಕರ ತುಂಬಾ ಜನ ವೇಟ್ ಮಾಡ್ತಿದ್ರು.
ಯಾಕಂದ್ರೆ ನಾವೊಬ್ಬರೇ ಅಲ್ಲ ಬುದ್ಧಿವಂತರು, ದೇಶದಲ್ಲಿ ಬೇಕಾದಷ್ಟು ಜನರಿದ್ದಾರೆ ನಮ್ಗಿಂತ, ಅವ್ರ ಸಜೆಷನ್ ತಗೊಳ್ಳೋಣ.
ಸೊ ಇಲ್ಲಿವರೆಗೂ ಏನ್ ಮಾಡ್ತಾ ಇದ್ರು, ಯಾವಾಗ TET examination conduct ಆಗುತ್ತೆ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ, ಯಾವುದೇ ತಿಂಗಳಲ್ಲಾಗುತ್ತೆ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರು ಏನು ಹೇಳಿರಲೇ ಇಲ್ಲ.
ಈ ಬುಕ್ ಸಿಕ್ಕಿದೆ, ಇದಕ್ಕಿಂತ ಏನೇನ್ ಮಾಡ್ಬೋದು ಒಂದನೇ ಕ್ಲಾಸ್ ಇಂದ 10ನೇ ಕ್ಲಾಸ್ ವರೆಗೂ ಅಂತ ಹೇಳಿ ನಾವೇ ಒಪಿನಿಯನ್ ಫಾರ್ the first time ಎಲ್ಲೂ ಮಾಡಿಲ್ಲ ಇದನ್ನ. ನಾವೇನ್ ಓದ್ತೀವಿ ಅದೇ ಓದ್ಬೇಕಿತ್ತು.
ಒಂದು ಡೇಟನ್ನು ಕೂಡ ಅವರು ಮೆನ್ಷನ್ ಮಾಡಿರಲಿಲ್ಲ.
We have to take participants of parents ಇರ್ಬೋದು, ಮಕ್ಕಳು ಇರ್ಬೋದು, ಆಫೀಸರ್ಸ್ ಇರ್ಬೋದು, ಏನು ಸಿಟಿಸನ್ಸ್ ಇರ್ಬೋದು.
ಇವತ್ತು I think clear cut ಆಗಿ ಎಲ್ಲವನ್ನ ಹೇಳಿದ್ದಾರೆ ಅವರು. ಸೊ ನಾನು ಅದನ್ನ ಪ್ಲೇ ಮಾಡ್ತೀನಿ ಬೇಕಾದ್ರೆ, ಈಗ ಆಲ್ರೆಡಿ ಪ್ಲೇ ಆಗ್ತಾ ಇದೆ. ಅದನ್ನ ವಾಲ್ಯೂಮ್ ರೈಸ್ ಮಾಡಿ ಅವ್ರೇನು ಹೇಳಿದ್ರೆ ದಯಮಾಡಿ ನೀವು ಒಂದ್ಸಲ ಕೇಳಲೇಬೇಕಾಗತ್ತೆ.
ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದಾಗ ನಾವು ಫ್ಯೂಚರ್ ಕಟ್ತೀವಿ.
ಅವರು ನವೆಂಬರ್ ಎಂಡ್ ಅಥವಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಸೊ TET exam 2025 ಅಂತ ಏನಿದೆ ಅದಕ್ಕೆ ನೋಟಿಫಿಕೇಶನ್ ಆಗುತ್ತೆ ಅಂತ ಅವ್ರು ಹೇಳಿದ್ದಾರೆ.
ಅದಕ್ಕೆ ಇದನ್ನು ಕೂಡ ನವೆಂಬರ್ 1 ಪಾರ್ಲಿಮೆಂಟ್ ಬಂದ್ರೆ ನವೆಂಬರ್ 1 ಅಲ್ಲಪ್ಪ, ನವೆಂಬರ್ 1 ನಾವು ಏನು ನಾವು ರಾಜ್ಯೋತ್ಸವ ಇದು ಮಾಡ್ತೀವಿ, ಅವತ್ತು ಡಿಜಿಟಲ್ ವರ್ಷನ್ ಪಬ್ಲಿಕ್ ಡೊಮೈನ್ಗೆ ನಾವು ತರ್ತಾ ಇದ್ದೀವಿ.
ಆಕ್ಚುಲಿ ನೋಡಿ, ಇಯರ್ ಎಂಡ್ ಅಲ್ಲಿ ಮಾಡ್ತಾ ಇದ್ದಾರೆ. ತುಂಬಾ ಡಿಲೇ ಆಗಿರ್ತಕ್ಕಂಥ TET notification ಅದು ನವೆಂಬರ್ ಎಂಡ್ ಅಥವಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಮಾಡಿದ್ರೆ. ಈಗಾಗಲೇ TET examination conduct ಆಗಿ ರಿಸಲ್ಟ್ ಬಂದು ಪ್ರಮಾಣ ಪತ್ರಗಳೆಲ್ಲವೂ ಕೂಡ ಇಶ್ಯೂ ಆಗಬೇಕಾಗಿತ್ತು ಪಾಸಿಂಗ್ ಆದಂತ ಅಭ್ಯರ್ಥಿಗಳಿಗೆ.
ಅವಾಗ ಮಕ್ಕಳು ಬೇಕಾದ್ರೆ ನೋಡ್ಬೋದು. ಈ ವರ್ಷ ಬೇಡ, ಅವ್ರಿಗೆಲ್ಲ ಸ್ಕೂಲ್ಗೆ ಅವ್ರು ಏನ್ ಬೇಕಾದ್ರೆ ಮಾಡ್ಕೋಬೋದು ಅವ್ರ ಮೊಬೈಲ್ ಅಲ್ಲಿ ಬೇರೆ ಬೇರೆ ಇದರಿಂದ.
ಅದಾಗ್ಲಿಲ್ಲ, ತಡ ಇತ್ತು, ಬಟ್ ಏನೂ ಮಾಡ್ಲಿಕ್ಕಾಗಲ್ಲ. ಸೊ ಈಗ ಫೈನಲಿ ಅವ್ರು ಹೇಳಿರೋ ಪ್ರಕಾರವಾಗಿ ನವೆಂಬರ್ ಎಂಡ್ ಅಥವಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ TET 2025 notification ಆಗುತ್ತೆ.
ಈ ವರ್ಷ ಮಾತ್ರ. ಆದ್ರೆ ಮುಂದಿನ ವರ್ಷ ವಾರದಲ್ಲಿ ಇಲ್ಲಾಂದ್ರೆ 2 ವಾರಕ್ಕೆ ಒಂದು ಗೊತ್ತಿಲ್ಲ, ಅವ್ರು ಹೇಳ್ತಾರೆ, ಫಿಕ್ಸ್ ಮಾಡ್ತಾ ಇದ್ದಾರೆ ಹೆಂಗೆ ಕಲಿಕೆಗೆ ತೊಂದರೆ ಆಗಬೇಕು.
ಅದಾದ ಕೆಲವು ತಿಂಗಳುಗಳಲ್ಲಿ CET ಅದನ್ನ ಹಾಗೆ ಕಂಟಿನ್ಯೂ ಮಾಡಿ ಅದಕ್ಕೂ ಕೂಡ ನಾವು ನೋಟಿಫಿಕೇಶನ್ ಮಾಡ್ತೀವಿ.
ಒಂದು ಪೀರಿಯಡ್ ಮಾರಲ್ ಸೈನ್ಸ್ ಬಗ್ಗೆ ಚರ್ಚೆ ಆಗ್ತದೆ, ಮತ್ತೆ ಬೇರೆ ಬೇರೆ ವಿಚಾರ ಇರ್ಬೋದು.
And over all 18,000 aided schools ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಮತ್ತೆ ಸೊ ನಾನ್ KK ಈ ಎಲ್ಲ ಭಾಗಕ್ಕೂ ಸಂಬಂಧಪಟ್ಟ ಹಾಗೆ ಸುಮಾರು 18,000 ಆಫ್ ಟೀಚರ್ ರಿಕ್ರೂಟ್ಮೆಂಟ್ ಅನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ರೆ, ಸೊ ದಯಮಾಡಿ ಅವರ ಏನು ಹೇಳಿದ್ರೆ ಅದನ್ನೊಂದ್ಸಲ ನೀವು ಆ ಒಂದು ವಿಡಿಯೋ ನೋಡ್ಬಿಡಿ.
ಇದೆಲ್ಲದೂ ಕೂಡ ನಾವು ಮಾಡ್ಬೇಕು ಅಂತ ಹೇಳಿ ಅದನ್ನು ಕೂಡ ನಾವು ಮಾಡಿದೀವಿ. ನಾವು ಅದನ್ನ ಸುಮ್ಮನೆ ಬೇಕು ಅಂತ ಹೇಳ್ಬೇಕಾ, ಯಾವ ಪಾಯಿಂಟ್ಸ್ ಅಲ್ಲಿ ನಾವು ಮಾಡಿದೀವಿ ಅಂತ ಏನ್ not necessary ಇದೆ ಇದೆಯಲ್ಲ. ಸೊ ಮತ್ತೆ ನಾನು ಟೈಮ್ ತಗೊಳೋದಕ್ಕೆ ಹೋಗೋದಿಲ್ಲ, because ನೀವು ಬೇರೆ ಕಡೆ ಹೋಗ್ಬೇಕಾಗುತ್ತೆ. ಮತ್ತೆ ಆಮೇಲೆ ಶಿಕ್ಷಕರ ನೇಮಕಾತಿ ನೀವು ಕೇಳ್ತೀರಾ, ಎರಡೇ ವರ್ಡ್. ಈಗ ಜಸ್ಟಿಸ್ ನಾಗಮೋಹನ್ ದಾಸ ಕರೆಕ್ಟ್, ವರದಿ ಎಲ್ಲ ಕೊಟ್ಟಿದ್ದಾರೆ. ನಮ್ದೆಲ್ಲ ಈಗ ಫ್ರೀಡಮ್ ಇದೆ. ಸುಮಾರು 13,000 ಚಿಲ್ಡ್ರೆ, 5,000 ಚಿಲ್ಡ್ರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ, ಇನ್ನು 5,000 ಇಡೀ ಕರ್ನಾಟಕಕ್ಕೆ ತಗೊಳ್ಬೋದು ಅಂತ ಹೇಳಿ ಅವಾಗ್ಲೇನೆ ಹೇಳಿದ್ರು ನಮಗೆ. ಸುಮಾರು ಅಲ್ಲಿ 13,000 ಬರುತ್ತೆ ಈ PUC ಎಲ್ಲ ಸೇರಿದ್ರೆ. ಮತ್ತೆ ಅನುದಾನಿತ ಶಾಲೆ ಅದು ಕೂಡ ಈಗ ಓಪನ್ ಅಪ್ ಆಯ್ತು, ಅದು ಕೂಡ 5,000 ಚಿಲ್ಡ್ರನ್ ಏನೋ ಅಲ್ಲಿ 6,000 ಬರ್ಬೋದು. ಟೋಟಲ್ ಎಲ್ಲ ಸೇರಿ ಒಂದು 18,000 ಟೀಚರ್ಸ್ ರಿಕ್ರೂಟ್ಮೆಂಟ್. ಈಗ ಫಸ್ಟ್ ಹೇಗಿದ್ರು TET ಮಾಡ್ಲೇಬೇಕು ನವೆಂಬರ್, ಯಾಕೆಂದ್ರೆ ಈಗ ಅದೆಲ್ಲ ಕ್ವಶನ್ ಪೇಪರ್ ಅದೆಲ್ಲ ಸೆಟ್ ಮಾಡ್ಬೇಕು, ಅದು ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾರೆ, ನಂಗೆ ಗೊತ್ತಿಲ್ಲ, ಅದು ಕಮಿಷನರ್ ಅವರು ಹೆಡ್ ಮಾಡ್ತಾರೆ ಮತ್ತೆ ಅವ್ರ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅಲ್ಲಿ. ನವೆಂಬರ್ ಎಂಡ್ ಇಲ್ಲಾಂದ್ರೆ ಫಸ್ಟ್ ವೀಕ್ ಆಫ್ ಡಿಸೆಂಬರ್ ಅಲ್ಲಿ TET ನಡೆಯುತ್ತೆ. ಅದಾದ್ಮೇಲೆ CET ಕೂಡ ಅದು ಕಂಟಿನ್ಯೂ ಮಾಡ್ತಕ್ಕಂಥದ್ದು. They are already, ಅದನ್ನು ಕೂಡ ಇವಾಗ ಬೆಳಗ್ಗೆ ಬ್ರೀಫಿಂಗ್ ಮಾಡಿದ್ದಾರೆ. ಸೊ ಇಮಿಡಿಯೇಟ್ ಆಗಿ TET ಮಾಡಿ ನವೆಂಬರ್ ಎಂಡ್ ಒಳಗೆ ಅವ್ರು ಏನೇನು ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು, ಯಾಕಂದ್ರೆ ಪಾಪ ಎಲ್ಲ ತುಂಬಾ ಜನರು ಕಾಯ್ತಾ ಇದ್ದಾರೆ, ಅವ್ರಿಗೂ ಕೂಡ ಮಾಡಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೇನೆ ಇವರೆಲ್ಲರೂ ಕೂಡ ಪಾಠವನ್ನ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಗೆ ತಂದ್ರೆ ಸುಮಾರು 15,000 teachers very big, one of the biggest recruitment ಆಗ್ತದೆ. ಅದು ಒಂದು ಹಿಸ್ಟ್ರಿನೂ ಕೂಡ ಆಗ್ತದೆ, ಅದು ಸುಧಾರಣೆನೂ ಕೂಡ ತರ್ತದೆ. ಅವಾಗ ಗೆಸ್ಟ್ ಟೀಚರ್ಸ್ ಪಾಪ ಎಷ್ಟೋ ಜನರು ಸೇವೆ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಮತ್ತೆ ಕಲ್ತಿರ್ತಕ್ಕಂಥ ಮಕ್ಕಳಿಗೂ ಕೂಡ ವಿದ್ಯಾರ್ಥಿಗಳಿಗೆ ಸಹಕಾರ ಆಗ್ತಕ್ಕಂಥ ವ್ಯವಸ್ಥೆ ಕೂಡ ಆಗ್ತಾ ಇದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹಳ ಸಂತೋಷ ಆಗುತ್ತೆ. ಪಬ್ಲಿಕ್ ಅವ್ರ ಜೊತೆಗೆ ಒಪಿನಿಯನ್ ತಗೊಂಡು ನಾವು ಮಾಡ್ತಾ ಇರೋದು, but it's a big leap as far as and future. ಈಗ ಸುಮ್ಮನೆ ನೋಡಿ, ಈ 300 800 ಮುಂದಿನ ವರ್ಷದಿಂದ ಅದು ಕ್ರಮೇಣ ಆದ್ರೆ ಇನ್ನು ಒಂದ್ ವರ್ಷ 2 ವರ್ಷಕ್ಕೆ ನಾವು 1200 ಮಕ್ಕಳು ಬಂದ್ರೆ ಎಷ್ಟಾಗುತ್ತೆ? ಸುಮಾರು 14 ಲಕ್ಷ ಮಕ್ಕಳು ಬರೀ 1,000 ಚಿಲ್ಲರೆ 1,100 ಶಾಲೆಯಲ್ಲಿ ಇರ್ತಾರಂದ್ರೆ ನಾವೇನು we are dropping down in admission. So ಕ್ವಾಲಿಟಿನೂ ಕೊಡಬೇಕು, ಅಡ್ಮಿಷನ್ಗೂ ಹೇಳ್ಬೇಕು. We also have to compete in system where ಆರ್ಥಿಕ ಮನಿನೂ ಪ್ಲೇ ಮಾಡ್ತಾ.